ANMR ನ್ಯೂಸ್ಗೆ ಸ್ವಾಗತ. ಚಿಂತಾಮಣಿಯ ಪ್ರಕೃತಿಯ ಮಡಿಲಲ್ಲಿ ಹಸಿರಿ ಗುಡ್ಡಗಳ ತಪ್ಪಲಿನಲ್ಲಿ ನೆಲೆಗೊಂಡಿದೆ ಒಂದು ವಿಶಿಷ್ಟ ಅತ್ಯಾಧುನಿಕ ಶೈಕ್ಷಣಿಕ ಸಂಸ್ಥೆ, ಶಾಕ್ಯ ಗ್ಲೋಬಲ್ ಅಕಾಡೆಮಿ. ಅಂತಾರಾಷ್ಟ್ರೀಯ ಮಟ್ಟದ ಪಾಠ್ಯಕ್ರಮವನ್ನು ಅನುಸರಿಸುತ್ತಿರುವ ನಮ್ಮ ಶಾಲೆ ಮಕ್ಕಳು ಜಾಗತಿಕ ಪೈಪೋಟಿಗೆ ತಯಾರಾಗುವಂತೆ ಅವರ ಆಲೋಚನಾ ಶಕ್ತಿ, ಸೃಜನಶೀಲತೆ ಮತ್ತು ನಾಯಕತ್ವವನ್ನು ಬೆಳೆಸುವುದೇ ನಮ್ಮ ಗುರಿ. ಇತ್ತೀಚಿನ ತಂತ್ರಜ್ಞಾನವನ್ನು ಅಳವಡಿಸಿಕೊಂಡು ಸ್ಮಾರ್ಟ್ ತರಗತಿಗಳು, ವೈಜ್ಞಾನಿಕ ಪ್ರಯೋಗಾಲಯಗಳು, ಗ್ರಂಥಾಲಯಗಳು ಮತ್ತು ಕ್ರಿಯಾಶೀಲ ಕಲಿಕೆಯ ಸೌಲಭ್ಯಗಳು. ನಮ್ಮಲ್ಲಿ ವಿದ್ಯೆ ಎಂಬುದು ಕೇವಲ ಪಾಠ ಪಾಠ್ಯವಲ್ಲ, ಅದು ಅನುಭವದ ಮೂಲಕ ಅರ್ಥ ಮಾಡಿಕೊಳ್ಳುವ ಪ್ರಕ್ರಿಯೆ. ಈ ನಮ್ಮ ಶಾಲೆಯಲ್ಲಿ ರಾಷ್ಟ್ರಮಟ್ಟದ ಶಿಕ್ಷಣ ತಜ್ಞರು, ವಿಜ್ಞಾನಿಗಳ ಮಾರ್ಗದರ್ಶನದಲ್ಲಿ ರೂಪಾಂತರಗೊಂಡಿದ್ದು, ಇಲ್ಲಿ ಶಿಕ್ಷಕರು ಬೋಧಕರಷ್ಟೇ ಅಲ್ಲ, ಉತ್ತಮ ಮಾರ್ಗದರ್ಶಕರು. ಮಕ್ಕಳ ಸಾಮರ್ಥ್ಯವನ್ನು ಗುರುತಿಸಿ ಅವರ ಪ್ರತಿಭೆಗೆ ರೂಪ ನೀಡುವ ಧ್ಯೇಯದೊಂದಿಗೆ ಕಾರ್ಯನಿರ್ವಹಿಸುತ್ತಾರೆ. ದಾಖಲಾತಿಗಳು, ಪ್ರವೇಶಗಳು ಶೀಘ್ರದಲ್ಲೇ ಮುಕ್ತಾಯಗೊಳ್ಳಲಿದ್ದು, ಪೋಷಕರು ನಿಮ್ಮ ಮಕ್ಕಳ ಭವಿಷ್ಯಕ್ಕೆ ಬುನಾದಿ ಹಾಕಿ ಇಂದೇ ನೋಂದಾಯಿಸಿ. ವಿಳಾಸ: ಕಾಡು ಮಲ್ಲೇಶ್ವರ ಬೆಟ್ಟದ ರಸ್ತೆ, ಗಂಗಾನಗರ ಹತ್ತಿರ, ಚಿಂತಾಮಣಿ. ಹೆಚ್ಚಿನ ವಿವರಗಳಿಗೆ ಸಂಪರ್ಕಿಸಿ ಮೊಬೈಲ್ ನಂಬರ್ 9740666916 ಮತ್ತು 7795845995.
ಅಲ್ವಾ, ಯೋಗ್ಯತೆ ಇದೆಯಾ ಅಂತ ತುಂಬಾ ಟೀಕೆ ಟೀಕೆ ಮಾಡಿದ್ರು ಸರ್.
ಯಾರು?
ಸಚಿವರಾದಂಥ ಡಾಕ್ಟರ್ M.C.ಸುಧಾಕರ್ ಅವರು.
ICL 26 ಜನ ಸತ್ತೋದ್ರು, ಅವಾಗ ಏನ್ ಮಾಡ್ತಾರೆ?
ಅವ್ರನ್ನ ಕೂಡ ಅಲ್ಲಿನ ಜನತೆ ಡಾಕ್ಟರ್ ಅನ್ನಲ್ಲ, ಅವ್ರನ್ನ ಮೆಂಟಲ್ ಅಂತಾರೆ. ಅವ್ರು ಡೆಂಟಲ್ ಅಪ್ಪ ಅಲ್ಲಪ್ಪ, ಅವ್ರು ಮೆಂಟಲ್ ಅಂತಾರೆ. ನಾನೇನ್ ಮಾಡೋಕ್ಕಾಗ್ತದೆ?
ಸರ್, ಚಿಕ್ಕಬಳ್ಳಾಪುರದ ಶಾಸಕರು NDA ಅಂದ್ರೆ ನೇಷನ್ ಡೆಸ್ಟ್ರಾಯಿಂಗ್ ಅಲಿಯನ್ಸ್ ಅಂತಾರೆ.
ಯಾವುದು?
ನಿಮ್ಮ NDAನ ನೇಷನ್ ಡೆಸ್ಟ್ರಾಯಿಂಗ್ ಅಲಿಯನ್ಸ್.
ಇಲ್ಲ, ಇಂಥದಕ್ಕೆಲ್ಲ ಜನತೆ, ಭಾರತದ ಜನತೆ 140 ಕೋಟಿ ಜನರು ತೀರ್ಪು ಕೊಟ್ಟಿದ್ದಾರೆ. ಸುಮ್ಮನೆ 11ನೇ ವರ್ಷಕ್ಕೆ ಪ್ರಧಾನಮಂತ್ರಿಗಳು ಪ್ರಧಾನಮಂತ್ರಿ ಆಗ್ತಾರಾ? ಇಂಥವ್ರು ಯಾರೋ ಅವ್ರಿಗೆ ಪ್ರಿಜುಡೈಸ್ಡ್ ಆಲೋಚನೆಗಳಿರ್ತವೆ. ಅವರು ಪೂರ್ವಗ್ರಹ ಪೀಡಿತರವರು. ಕೆಲವು ಆಲೋಚನೆಗಳಿಂದ ಅಲ್ಲಿ ಬಲಿಯಾಗ್ಬಿಟ್ಟಿದ್ದಾರೆ. ಅವರು ವಿಶಾಲವಾಗಿ ನೋಡ್ತಾ ಇಲ್ಲ, ದೇಶ ಯಾವ ಕಡೆಗೆ ಸಾಗ್ತಾ ಇದೆ, ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂತ ನೋಡ್ತಾ ಇಲ್ಲ. ಅವ್ರು ನಂಬಿರ್ತಕ್ಕಂಥ ತತ್ವಗಳಲ್ಲೇ ಅವ್ರಿಗೆ ಅವರೇ ಸಿಕ್ಕಾಕೊಂಡು ನರಳ್ತಾ ಇದ್ದಾರೆ. ಏನು ಮಾಡೋಕ್ಕಾಗಲ್ಲ.
ಸರ್, ಈಗ ತಾವೇ ಹೇಳಿದ್ರೆ ಇಲ್ಲ ಅಂತಾರಲ್ಲ ಸರ್? ಮೂರನೇ ಹಂತ ಶುದ್ಧೀಕರಣ ಅಗತ್ಯ ಇಲ್ಲ ಅಂತ ಹೇಳ್ತಾರೆ ಸಚಿವರು, ಅದಕ್ಕೆ ಏನ್ ಹೇಳ್ತೀರಾ ಸರ್?
ಮೂರನೇ ಹಂತದ
ಶುದ್ಧೀಕರಣ ಅಗತ್ಯ ಇಲ್ಲ, ವ್ಯಾಲಿ ನೀರಿನ ಶುದ್ಧೀಕರಣ.
100ಕ್ಕೆ 100 ಅಗತ್ಯ ಇದೆ. ಜನರ ಆರೋಗ್ಯವನ್ನು ಯಾರಾದರೂ ಬಯಸಿದರೆ ಆರೋಗ್ಯ ಪೂರಕವಾಗಿರ್ತಕ್ಕಂಥ ನೀರನ್ನು ನಾವು ಕೊಡಬೇಕು, ಶುದ್ಧವಾಗಿರ್ತಕ್ಕಂಥ ನೀರು ಕೊಡಬೇಕು ಅಂತಂದ್ರೆ, ಇಡೀ ಪ್ರಪಂಚದಲ್ಲಿ ಹೇಳ್ತೀನಿ, ಇವ್ರಿಗೆ ಯಾರು ಕೂಡ ಯಾವ ದೇಶದಲ್ಲಿ ಯಾವ ರೀತಿ ನೀರನ್ನು ಸೇವಿಸ್ತಾರೆ ಗೊತ್ತಿಲ್ಲ. ಎಲ್ಲಾದರೂ ಸೆಕೆಂಡ್ರಿ ಟ್ರೀಟ್ಮೆಂಟ್ ಪ್ಲಾಂಟಿಂದ ಬರುವಂಥ ನೀರನ್ನು ನೇರವಾಗಿ ಸೇವಿಸಿರುವಂಥದ್ದು ಪ್ರಪಂಚದಲ್ಲಿ ಎಲ್ಲಾದರೂ ಒಂದು ಉದಾಹರಣೆ ಇದ್ರೆ ಹೇಳಿ ನನಗೆ. ಚಿಕ್ಕಬಳ್ಳಾಪುರ, ಕೋಲಾರ, ಬೆಂಗಳೂರು ಗ್ರಾಮಾಂತರ ಬಿಟ್ಟರೆ ಇವತ್ತು ಮಾಡಿದ್ದೀವಿ, ರಾಜ್ಯದಲ್ಲಿ ಮಾಡಿದ್ದೀವಿ ಅಂತ ರಾಜ್ಯದ ಜನತೆ ಗೊತ್ತು, ಜಿಲ್ಲೆ ಜನತೆ ಗೊತ್ತು. ಇನ್ಕ್ಲೂಡಿಂಗ್ ಚಿಂತಾಮಣಿಯಲ್ಲಿ ಏನು ಮಾಡಿದ್ದೀನಿ, ಆ ತಾಲೂಕು ಆಸ್ಪತ್ರೆಗೆ ಹೋಗಿ ನೋಡಕ್ಕೆ ಹೇಳಿ. ಪಾಪ ಅವ್ರ ಯೋಗ್ಯತೆ ಬಗ್ಗೆ ಈಗಾಗಲೇ ಎಲ್ಲರೂ ಮಾತಾಡ್ಕೊಳ್ತಾ ಇದ್ದಾರೆ.
ಸರಿ, ವಸತಿ ಇಲಾಖೆಗೆ ಸಂಬಂಧಪಟ್ಟಂತೆ BR Patil ಅವರು ಒಂದು ಹೇಳಿಕೆ ಕೊಟ್ಟಿದ್ದಾರೆ, ಹಣ ಕೊಟ್ಟವ್ರಿಗೆ ಮಾತ್ರ ಮನೆಗಳನ್ನು ಮಂಜೂರು ಮಾಡ್ತಾ ಇದ್ದಾರೆ, ಇಲ್ಲಾಂದ್ರೆ ಮಾಡ್ತಾ ಇಲ್ಲ ಅಂತ. ಅಂದ್ರೆ ಅವ್ರ ಸರ್ಕಾರದ ಬಗ್ಗೆ, ಭ್ರಷ್ಟಾಚಾರದ ಬಗ್ಗೆ ಅವರೇ ಬಯಲು ಮಾಡಿದ್ದಾರೆ. ಏನು ಹೇಳ್ತೀರಿ?
ಈಗ ಅಂಗೈಯಲ್ಲಿರೋ ಉಣ್ಣಿಗೆ ಕನ್ನಡಿ ಏನ್ ಬೇಕಿಲ್ಲ ನೋಡ್ಕೊಳ್ಳಿಕ್ಕೆ. ಈ ರಾಜ್ಯದ ಸರ್ಕಾರ ಅತ್ಯಂತ ಭ್ರಷ್ಟಾಚಾರದಿಂದ ಕೂಡಿದೆ ಅಂತ ಹೇಳೋದಕ್ಕೆ ಯಾರು ಕೂಡ ಕಾಂಗ್ರೆಸ್ನ ಶಾಸಕರು ಪಾಪ ಅವರು ದೊಡ್ಡತನ ಹೇಳಿದ್ದಾರೆ. ಯಾವೊಬ್ಬ ಸಣ್ಣ ಹುಡುಗನ ಕೇಳಿ, ಸಾಮಾನ್ಯ ಜನರನ್ನು ಕೇಳಿ ಅವರೇ ಹೇಳ್ತಾರೆ. ಅಷ್ಟೇ ಯಾಕೆ, ಮೊನ್ನೆ ನಮ್ಮ ಕಂದಾಯ ಸಚಿವರೇ ಹೇಳಿದರು, ಕಂದಾಯ ಇಲಾಖೆಯಲ್ಲಿ ಅವ್ರು ರಿವ್ಯೂ ಮಾಡುವಾಗ ಹೇಳಿದ್ದಾರೆ, ಅವ್ರ ಅಧಿಕಾರಿಗಳಿಗೆ ಹೇಳಿದ್ದಾರೆ, ಎಲ್ಲದಕ್ಕೂ ಒಂದೊಂದು ನೀವು ಇದನ್ನ ಹಾಕಪ್ಪ, ಪ್ರೈಸ್ ಟ್ಯಾಗ್ ಹಾಕಿ ಅಂತೇಳಿ, ಬೆಲೆ ನಿಗದಿ ಮಾಡಿ ಒಂದು ಬೋರ್ಡೇ ಹಾಕ್ಬಿಡಿ ಅಂತ ಅವ್ರು ಹೇಳಿದ್ದಾರೆ. ಅಂದ್ರೆ ಅವ್ರಿಗೂ ಗೊತ್ತಾಗಿದೆ ಅವ್ರ ಕಂದಾಯ ಇಲಾಖೆ ಯಾವ ರೀತಿ ನಡೀತಾ ಇದೆ. ಅಷ್ಟೇ ಯಾಕೆ, ಮುಖ್ಯಮಂತ್ರಿಗಳ ಆರ್ಥಿಕ ಸಲಹೆಗಾರರು ಅವ್ರೇನು ಹೇಳಿದ್ರು, ಅತ್ಯಂತ ಕೆಟ್ಟ ಭ್ರಷ್ಟಾಚಾರ ಕರ್ನಾಟಕದಲ್ಲಿ ಆಗ್ತಾ ಇದೆ, ನಂಬರ್ 1 ಕೊಡ್ಬೋದು ಅಂತ ಹೇಳಿದ್ರು. ಬಸವರಾಜ ರಾಯರೆಡ್ಡಿ ಅವರು.
ಆಗಲ್ವಾ, ಯೋಗ್ಯತೆ ಇದೆಯಾ ಅಂತ ತುಂಬಾ ಟೀಕೆ ಮಾಡಿದ್ರು ಸರ್.
ಯಾರು?
ಸಚಿವರಾದಂತ ಡಾಕ್ಟರ್ MC Sudhakar ಅವರು.
ICL 26 ಜನ ಸತ್ತೋದ್ರು, ಅವಾಗ ಏನ್ ಮಾಡ್ತಾರೆ?
ಅವ್ರನ್ನ ಕೂಡ ಅಲ್ಲಿನ ಜನತೆ ಡಾಕ್ಟರ್ ಅನ್ನಲ್ಲ, ಅವ್ರನ್ನ ಮೆಂಟಲ್ ಅಂತಾರೆ. ಅವ್ರು ಡೆಂಟಲ್ ಅಪ್ಪ ಅಲ್ಲಪ್ಪ, ಅವ್ರು ಮೆಂಟಲ್ ಅಂತಾರೆ. ನಾನೇನ್ ಮಾಡೋಕ್ಕಾಗ್ತದೆ?
ಸರ್, ಚಿಕ್ಕಬಳ್ಳಾಪುರದ ಶಾಸಕರು NDA ಅಂದ್ರೆ ನೇಷನ್ ಡೆಸ್ಟ್ರಾಯಿಂಗ್ ಅಲಿಯನ್ಸ್ ಅಂತಾರೆ.
ಯಾವುದು?
ನಿಮ್ಮ NDA ನ ನೇಷನ್ ಡೆಸ್ಟ್ರಾಯಿಂಗ್ ಅಲಿಯನ್ಸ್.
ಇಲ್ಲ, ಇಂಥದಕ್ಕೆಲ್ಲ ಜನತೆ, ಭಾರತದ ಜನತೆ 140 ಕೋಟಿ ಜನರು ತೀರ್ಪು ಕೊಟ್ಟಿದ್ದಾರೆ. ಸುಮ್ಮನೆ 11ನೇ ವರ್ಷಕ್ಕೆ ಪ್ರಧಾನಮಂತ್ರಿಗಳು ಪ್ರಧಾನಮಂತ್ರಿ ಆಗ್ತಾರಾ? ಇಂಥವ್ರು ಯಾರೋ ಅವ್ರಿಗೆ ಪ್ರಿಜುಡೈಸ್ಡ್ ಆಲೋಚನೆಗಳಿರ್ತವೆ. ಅವರು ಪೂರ್ವಗ್ರಹ ಪೀಡಿತರವರು, ಕೆಲವು ಆಲೋಚನೆಗಳಿಂದ ಅಲ್ಲಿ ಬಲಿಯಾಗ್ಬಿಟ್ಟಿದ್ದಾರೆ. ಅವರು ವಿಶಾಲವಾಗಿ ನೋಡ್ತಾ ಇಲ್ಲ, ದೇಶ ಯಾವ ಕಡೆಗೆ ಸಾಗ್ತಾ ಇದೆ, ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂತ ನೋಡ್ತಾ ಇಲ್ಲ. ಅವ್ರು ನಂಬಿರ್ತಕ್ಕಂಥ ತತ್ವಗಳಲ್ಲೇ ಅವ್ರಿಗೆ ಅವರೇ ಸಿಕ್ಕಾಕೊಂಡು ನರಳ್ತಾ ಇದ್ದಾರೆ. ಏನು ಮಾಡೋಕ್ಕಾಗಲ್ಲ.
ಸರ್, ಈಗ ತಾವೇ ಹೇಳಿದ್ರೆ ಮೂರನೇ ಹಂತ ಶುದ್ಧೀಕರಣ ಅಗತ್ಯ ಇಲ್ಲ ಅಂತ ಹೇಳ್ತಾರೆ ಸಚಿವರು, ಅದಕ್ಕೆ ಹೇಳ್ತಾರೆ
ಮೂರನೇ ಹಂತದ
ಶುದ್ಧೀಕರಣ ಅಗತ್ಯ ಇಲ್ಲ.
ವ್ಯಾಲಿ ನೀರಿನ ಶುದ್ಧೀಕರಣ.
100ಕ್ಕೆ 100 ಅಗತ್ಯ ಇದೆ. ಜನರ ಆರೋಗ್ಯವನ್ನು ಯಾರಾದರೂ ಬಯಸಿದರೆ ಆರೋಗ್ಯ ಪೂರಕವಾಗಿರ್ತಕ್ಕಂಥ ನೀರನ್ನು ನಾವು ಕೊಡಬೇಕು, ಶುದ್ಧವಾಗಿರ್ತಕ್ಕಂಥ ನೀರು ಕೊಡಬೇಕು ಅಂತಂದರೆ, ಇಡೀ ಪ್ರಪಂಚದಲ್ಲಿ ಹೇಳ್ತೀನಿ, ಇವ್ರಿಗೆ ಯಾರು ಕೂಡ ಯಾವ ದೇಶದಲ್ಲಿ ಯಾವ ರೀತಿ ನೀರನ್ನು ಸೇವಿಸ್ತಾರೆ ಗೊತ್ತಿಲ್ಲ. ಎಲ್ಲಾದರೂ ಸೆಕೆಂಡ್ರಿ ಟ್ರೀಟ್ಮೆಂಟ್ ಪ್ಲಾಂಟಿಂದ ಬರುವಂಥ ನೀರನ್ನು ನೇರವಾಗಿ ಸೇವಿಸಿರುವಂಥದ್ದು ಪ್ರಪಂಚದಲ್ಲಿ ಎಲ್ಲಾದರೂ ಒಂದು ಉದಾಹರಣೆ ಇದ್ದರೆ ಹೇಳಿ ನನಗೆ. ಚಿಕ್ಕಬಳ್ಳಾಪುರ, ಕೋಲಾರ, ಬೆಂಗಳೂರು ಗ್ರಾಮಾಂತರ ಬಿಟ್ಟರೆ ಇವತ್ತು.